ಡಾಕ್ಟರ್ ರಾಜಕುಮಾರ್ ಜಯಂತಿ ಪ್ರಯುಕ್ತ ಕನ್ನಡ ಸೇನೆ ವತಿಯಿಂದ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರದವರೆಗೆ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜಾಥಾಕ್ಕೆ ಚಾಲನೆ ನೀಡಿದರು. ನಗರದ ಮುಖ್ಯ ರಸ್ತೆಯಲ್ಲಿ ಸಾಗುತ್ತಿದ್ದ ಜಾಥಾದಲ್ಲಿ ಕನ್ನಡ ಅಭಿಮಾನಿಗಳು ಹಾಗೂ ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳು ಡಿಜೆ ವಾದ್ಯಕ್ಕೆ ನೃತ್ಯ ಮಾಡುತ್ತಾ ಸಂಚರಿಸಿದರು.
ಎಲ್ಲ ಆಟೋಗಳ ಮಧ್ಯೆ ಮಧ್ಯೆ ಬನ್ನಿ.
ತಹಶೀಲ್ದಾರ್ ರೇಷ್ಮಾ ಅವರು ಮಾತನಾಡಿ, ಕನ್ನಡ ನಾಡು ಹಾಗೂ ಚಿತ್ರರಂಗಕ್ಕೆ ವರನಟ ಡಾಕ್ಟರ್ ರಾಜಕುಮಾರ್ ಸೇವೆ ಅತ್ಯಂತ ಅವಿಸ್ಮರಣೀಯ. ಅವರು ನಟಿಸಿರುವ ಚಲನಚಿತ್ರಗಳಲ್ಲಿ ಸಾಮಾಜಿಕ ಜೀವನದ ಮೌಲ್ಯಗಳು ಅಡಗಿದ್ದು, ಅವರ ಅಭಿನಯಕ್ಕೆ ಮಾರು ಹೋಗಿ ಅಡ್ಡದಾರಿ ಹಿಡಿದ ಸಾವಿರಾರು ಜನರು ಸರಿದಾರಿಗೆ ಬಂದು ಮಾದರಿ ಜೀವನ ನಡೆಸುತ್ತಿದ್ದಾರೆ ಎಂದು ಹೇಳಿದರು.
ನಿಮ್ಮೊಟ್ಟಿಗೆ ಸೇರಿ ಅವ್ರದ್ದು ಒಂದು ಹುಟ್ಟುಹಬ್ಬ ಆಚರಿಸಲಿಕ್ಕೆ ನನಗೆ ಬಹಳ ಖುಷಿಯಾಗಿದೆ. ನಾವು ಅವರ ಈಗ ಎಲ್ಲ ಮುಖಂಡರು ಇಲ್ಲಿ ಮಾತಾಡಿದಂಗೆ, ಎಲ್ಲರೂ ಹೇಳಿದಂಗೆ ಕನ್ನಡ ಭಾಷೆ ಉಳುವಿಕೆಗೆ ಅವರು ಹೋರಾಟ ಸಹ ಮಾಡಿದವರು. ನನ್ನ ಜನ್ರೇಷನ್ ಈಗ ನನ್ನನ್ನು ಸೇರಿಸಿ ಸಹ ನಮಗೆ ಕಾಗುಣಿತದಿಂದ ಹಿಡಿದು ಎಲ್ಲ ನಾವು ಸಹ ಸ್ವಲ್ಪ ಸ್ವಲ್ಪ ತಪ್ಪು ಬರೀತೇವೆ. ಬಟ್ ಈಗ ನಾನು ಗೌರ್ಮೆಂಟ್ ಸರ್ವಿಸಿಗೆ ಬಂದ ಮೇಲೆ ಸಾಕಷ್ಟು ಕನ್ನಡ ಬರೆಯೋದ್ರಲ್ಲಿ, ಮಾತಾಡೋದ್ರಲ್ಲಿ ಸುಧಾರಣೆ ಕಂಡ್ಕೊಂಡಿದ್ದೀನಿ. ಮತ್ತು ಈಗಿನ ಒಂದು ಎಜುಕೇಷನ್ನಲ್ಲಿ ನಮ್ಮ ಕನ್ನಡ ಸ್ವಲ್ಪ ಮಕ್ಕಳಿಗೆ ಬೇಗ ತಲೆಗೋಗುದಿಲ್ಲ. ಅದ್ರ ಬಗ್ಗೆ ಸಹ ನಾವು ಮುಂದಿನ ದಿನಗಳಲ್ಲಿ ಕಾಳಜಿ ವಹಿಸ್ಬೇಕಾಗತ್ತೆ.
ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ಡಾಕ್ಟರ್ ರಾಜಕುಮಾರ್ ಅವರ ಎಲ್ಲ ಪಾತ್ರಗಳು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದ್ದವು ಎಂದು ಹೇಳಿದರು.
ಅದಕ್ಕೆ ಉದಾಹರಣೆ ಗೋಕಾಕ್ ಚಳುವಳಿ. ಈ ಗೋಕಾಕ್ ಚಳುವಳಿಗೆ ಇಡೀ ಕನ್ನಡನೇ ಕರ್ನಾಟಕನೇ ಒಂದುಗೂಡಿಸ್ಕೊಂಡು ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ ಅವರಾಗಿದ್ದಾರೆ. ಅವರ ಹುಟ್ಟುಹಬ್ಬನ ನಮ್ಮ chikkamagaluru ಕನ್ನಡ ಸೇನೆಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳೆಲ್ಲ ಮತ್ತು ನಮ್ಮ ಸಾರ್ವಜನಿಕ ಬಂಧುಗಳು, ಕನ್ನಡ ಅಭಿಮಾನಿಗಳು ರಾಜಕುಮಾರ್ ಸಂಘದ ಅಭಿಮಾನಿಗಳು, ರಾಜಕುಮಾರ್ ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷಕರವಾದ ವಿಚಾರ ಅಂತಲೇ ನಾವು ಹೇಳ್ಬೋದು.
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ರಾಜ್ಕುಮಾರ್ ಎಂದರೆ ಕೇವಲ ಹೆಸರಲ್ಲ, ಅದೊಂದು ದೊಡ್ಡ ಶಕ್ತಿ. ಅವರ ಅಭಿನಯ, ಸಂಗೀತ ಎಲ್ಲವೂ ನಿತ್ಯ ನೂತನವಾಗಿದೆ. ಭೌಗೋಳಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶದಿಂದ ಬಂದು ಕಲೆಯನ್ನೇ ಆರಾಧಿಸುತ್ತಾ ಸಂತೆಯಿಂದ ಸಂತನವರೆಗೆ, ಗರಡಿ ಮನೆಯಿಂದ ಬಾಂಡ್ ಚಿತ್ರಗಳವರೆಗೆ ಎಲ್ಲ ಪಾತ್ರಗಳನ್ನು ಲೀಲಾಜಾಲವಾಗಿ ನಿರ್ವಹಿಸಿ ನಿರ್ದೇಶಕರ ನಟ ಎಂಬ ಕೀರ್ತಿಗೆ ಪಾತ್ರರಾಗಿದ್ದವರು ಡಾಕ್ಟರ್ ರಾಜ್ಕುಮಾರ್ ಅವರು ಎಂದು ಶ್ಲಾಘಿಸಿದರು.
ಕನ್ನಡ ಸೇನೆ ಮತ್ತು ಹಲವಾರು ಕನ್ನಡ ಪರ ಸಂಘಟನೆಗಳು ಕನ್ನಡಕ್ಕೋಸ್ಕರ ಹೋರಾಡೋಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ. ಈ ಆಟೋ ಸಂಘದವರು ಇರ್ಬೋದು, ವಾಹನ ಮಾಲೀಕರ ಸಂಘದವರು ಇರ್ಬೋದು, ಕನ್ನಡ ಪರ ಹೋರಾಟಗಾರರು ಇರ್ಬೋದು, ಈ ಥರ ಸಂಘಟನೆಗಳನ್ನ ಕಟ್ಕೊಂಡು ಇವತ್ತು ಕನ್ನಡದ ಪರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸದಾ ನಮ್ಮೆಲ್ಲರ ಬೆಂಬಲ ಇರಬೇಕು. ನಮ್ಮ ಪರ ಹೋರಾಟವನ್ನು ಮಾಡ್ತಾ ಇರತಕ್ಕಂಥ ಈ ಸಂಘಟನೆಗಳು ಸದಾ ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕು. ಮತ್ತು ಮತ್ತೊಮ್ಮೆ ಎಲ್ಲರಿಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ,
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ರಾಜ್ಕುಮಾರ್ ಅವರ ಚಲನಚಿತ್ರಗಳಲ್ಲಿ ಸಾಮಾಜಿಕ ಮೌಲ್ಯಗಳು ಅಡಗಿದ್ದು, ಅವರ ಚಿತ್ರಗಳನ್ನು ನೋಡಿದ ಅಭಿಮಾನಿಗಳು ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡು ಉತ್ತಮ ಜೀವನ ನಡೆಸುತ್ತಿದ್ದಾರೆ ಎಂದು ಹೇಳಿದರು.
ಹೆಚ್ಚಿಗೆ ಮಾತಾಡಕ್ಕೆ ಯಾಕೆಂದ್ರೆ ಕಾಲಾವಕಾಶ ಇಲ್ಲ. ನಾನು ನಿಜವಾಗ್ಲೂ ಒಂದು ಖುಷಿ ಪಡ್ತಾ ಇದ್ದೀನಿ. ನಮಗೆ ಒಂದ್ ಕಡೆ ದುಃಖ, ಯಾಕೆ ಅಂತಂದ್ರೆ ಅಲ್ಲಿ ಏನ್ ನಮ್ಮ ಕನ್ನಡಿಗರ ಮೇಲೆ ಉಗ್ರಾಮಿಗಳು ಹಲ್ಲೆ ಮಾಡಿ ಒಂದ್ ಕಡೆ ಅದು ದುಃಖ ಇದೆ. ಅದ್ರ ಜೊತೆಗೆ ಯಾಕಂದ್ರೆ 3 ದಿನ ಶೋಕಾಚರಣೆ ಆಗಿರೋದ್ರಿಂದ ಇನ್ನೊಂದ್ ಕಡೆ ನಮ್ಮ ಭಾಗ್ಯ ಇವತ್ತು ಜಿಲ್ಲಾಡಳಿತ ಒಂದು ಕರೆದು ಈ ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಅವರು ಎಲ್ಲ ಒಂದ್ ಕಡೆ ಮಾಡಕ್ ಹೊರಟಿದ್ರು. ಆದ್ರೆ ನಮಗೆ ಮನ್ಸಿಗೆ ಸಮಾಧಾನ ಆಗ್ದಲೆ ನಾವು ಕನ್ನಡ ಹೋರಾಟಗಾರರು ಒಂದು ಮೆರವಣಿಗೆ ಮುಖಾಂತರ ತಗೊಂಡು ಹೋಗ್ಬೇಕು ಅಂತೇಳಿ ಕನ್ನಡ ಸೇನೆ ಒಂದು ತೀರ್ಮಾನ ತಗೊಂಡಂತ ನಮ್ಮ ಎಲ್ಲ ಆಟೋ ಚಾಲಕರು, ಮಾಲೀಕರು ಇವರೆಲ್ಲದಕ್ಕೂ ಒಪ್ಪಿಗೆ ಕೊಟ್ಟು ಇವತ್ತು.
ಡಿವೈಎಸ್ಪಿ ಶೈಲೇಂದ್ರ ಅವರು ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ಮಾಡಿದ ಎಲ್ಲ ಪಾತ್ರಗಳಿಗೆ ಜೀವ ತುಂಬಿ ಸಮಾಜಕ್ಕೆ, ಯುವ ನಟರಿಗೆ ಮಾದರಿಯಾಗಿದ್ದಾರೆ. ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳೋಣ ಎಂದು ಹೇಳಿದರು.
ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಜ್ಕುಮಾರ್ ಅವರು ಬಗ್ಗೆ ನೆನೆಸ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಿದ್ರ. ಅವ್ರು ಇನ್ನೂ ಒಂದು 100 ವರ್ಷ ಬಾಳ್ಬೇಕಿತ್ತು ಅಂತ ನಮ್ಮೆಲ್ಲ ಆಸೆ ಇತ್ತು. ಅವರು ಸಹ ಇದಾಗ್ತಿರೋದು ಅವರ ನೆನಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಿದ್ರ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you very much.
ಅನೇಕ ರಾಜಕೀಯ ಪಕ್ಷಗಳವರಿಗೆ ಆಹ್ವಾನ ನೀಡಿದ್ರು, ನಮ್ಮ ಪಕ್ಷಕ್ಕೆ ಬನ್ನಿ ಅಂತೇಳಿ. ಬಹುಶಃ ನನಗೆ ಅನಿಸ್ತಾ ಇದೆ, ಅವರ ಜೀವಿತ ಅವಧಿಯವರೆಗೆ MLA ಅಥವಾ MP ಆಗಿ ಉಳಿಬೋದಿತ್ತು. ಆದ್ರೆ ಅದನ್ನೆಲ್ಲ ತ್ಯಜಿಸಿದ್ರು. ಅವರಿಗೆ ಗೊತ್ತಿತ್ತು ಈಗಿನ ರಾಜಕೀಯ ಏನು ಆಗ್ತಾ ಇದೆ, ಏನ್ ನಡೀತಾ ಇದೆ ಅಂತ ಗೊತ್ತಾಗಿ ಅವ್ರು ರಾಜಕೀಯ ಬರಕ್ಕೆ ಹಿಂದೇಟು ಹಾಕಿದ್ರು, ರಾಜಕೀಯಕ್ಕೆ ಬರಲಿಲ್ಲ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಅನ್ವರ್, ಕಳವಾಸೆ ರವಿ, ನಿಸಾರ್ ಅಹಮದ್, ಸತೀಶ್, ಫಯಾಜ್, ಕೆಟಿ ರಾಧಾಕೃಷ್ಣ, ಕಬ್ಬಿಗೆರೆ ಮೋಹನ್, ಸುನಿಲ್, ನವೀನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.